ನಮಸ್ಕಾರ ರೀ ಎಲ್ಲ uttakarnataka ಮಂದಿಗೆ, ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಎಲ್ಲ ಕೆಲಸದ ಲಪಡ ನಿಮಗೆ ತೋರಿಸ್ತೀನಿ, ಎಲ್ಲ ವಿಡಿಯೋ ಕೊನೆವರೆಗೂ ನೋಡ್ರಿ. ಹಂಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕಾನ್ ಬಟನ್ ಜಟ್ ಪಟ್ ಅಂತ ಒತ್ತಿ ಬಿಡ್ರಿ. ಬರ್ರಿ ನಾವು ಸಣ್ಣಾಗಿ ವಿಡಿಯೋ ಸ್ಟಾರ್ಟ್ ಮಾಡುವಂತ. ಚಲೋ.
तो चलिए शुरू करते हैं।
ಅಡ್ಗೆ ಅಂತೂ ಗಿಚ್ಚ ಗಿಲ್ಗಿಲಿ ಆಗ್ಯದ ಈಗ. ಈ ಸದ್ದ ಜಡ್ತಾ ಜಡಿತೀವಿ, ಕೆಲ್ಸಕ್ಕೆ ಹೋಗ್ತೀವಿ.
चले एक काम कर, दो सौ रुपए दे और पचास रुपए काट ओवर एक्टिंग के वजह।
ನಾವು ಬಿಟ್ಬಿಟ್ಟಿವಿ ಸೀದಾ ಕೆಲ್ಸಕ್ಕ, ಸಣ್ಣಾಗಿ ಜಾಪುಗ್ ಜುಪ್ಪುಗ್ ಅನ್ಕೊಂಡ. ಆ ದೋಸ್ತ, ಇಂಥ ಬಿಲ್ಡಿಂಗ್ದಾಗ ಕೆಲಸ ಆದ ನಮಗ. ಬಾ ತೋರಿಸ್ತೀನಿ ಬಿಲ್ಡಿಂಗ್ ಹೆಂಗದ.
और अभी तो रुको, क्लाइमैक्स अभी बाकी है।
ಹುಲಾಗಿ ಸಟ ಬಾ.
ಆಯ್ತು ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ.
ಬಾ.
ನೋಡ ದೋಸ್ತ, ನೋಡ ಜಾಗ ನೋಡಿ ಹೆಂಗದ, ಬೆಂಕಿ ಬಿರ್ಗಳೆಲ್ಲ. ಇಂಥ ಜಾಗದಲ್ಲಿ ನಾವು ನೀವು ಬರ್ಬೇಕಂತ ಮಾಡ್ತೀವಿ, ಆದ್ರೆ ಏನ್ ಮಾಡ್ತೀವಿ, ನನ್ನ ಮತ್ತ ನಿನ್ನ ಅವಕಾಶ ಹೊರಗಾದ ಈ ಜಾಗ. ಇದೇ ಬಿಲ್ಡಿಂಗ್ ನೋಡ್ ದೋಸ್ತ, ನಾ ಕೆಲಸ ಮಾಡೋದ್ ನೋಡ, ಬಿಲ್ಡಿಂಗ್ ನೋಡಿ ಎಂತ ಪರಿ ಅದ. ಇದೇ ಬಿಲ್ಡಿಂಗ್ ನಾಗ ಕೆಲಸ ಮಾಡ್ತೀವಿ.
ಕೆಲ್ಸದ ಮ್ಯಾಲ ಬಂದ್ಕೇಸಿ ಬಟ್ಟೆ ಚೇಂಜ್ ಮಾಡ್ಕೇಸಿ ಒಂದು ಎಲಿ ಹಾಕೊಂಡಿನಿ. ಕೆಲಸ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇನ್ನ ಅರ್ಧ ತಾಸು ಆದ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಆರಾಮ ನಿಮಗೆ ರೂಮ್ ತೋರಿಸ್ತೀನಿ, ಹೋಟೆಲ್ ಹೆಂಗದ ನೋಡ್ರಿ ಬರ್ರಿ. ಮತ್ತೇನು ಹೇಳಂಗಿಲ್ಲ. ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಬಟನ್ ಹೊಡೆದು ಬಿಡ್ರಿ, ಲೈಕ್ ಒಂದು ಹೊಡೆದು ಬಿಡ್ರಿ.
ರೂಮ್ ನೋಡ್ತಾ ಇರ್ಬೋದು ಸ್ನೇಹಿತರೆ ನೀವು. ರೂಮ್ ಅಂತೂ ಚಲೋ ಅದಾವ, ಆದ್ರೆ ಏನ್ ಮಾಡ್ತೀರಿ, ಸಣ್ಣ ಈ ಕೆಲಸ ನಡ್ದದ, ಅದಕ್ಕೆ ಹಿಂಗ್ ಕಾಣಕತ್ತದ. ರೂಮ್ ಅಂತೂ ಕಿಂಡಿ ಕಡಲ್ ಬೆಂಕಿ ಬಿರುಗಾಳಿ.
ಚಲೋ ಪುಸ್ತಕ ತರ ನಡ್ರಿ.
ಇವನ್ನೇ ನೋಡ್ತೀರಾ?
ಅರ್ಥ ಆಯ್ತು ಅನ್ಸುತ್ತೆ.
ಈ ದರಿದ್ರ ನನ್ನ ಮಗ ಲೋಫರ್.
ಕೆಲ್ಸದ ಮ್ಯಾಲ ಬಂದ ತಕ್ಷಣ ನಮ್ಮ ಕೆಲಸನೇ ಮೊದಲು ಮಾಡೋದು ಎಲ್ಲಿ ತಿನ್ನೋದು.
भाईजान कुछ ज्यादा नहीं हो गया ये? मतलब कुछ भी।
ಎಲ್ಲಿ ತಿಂದ್ಕೇಸಿ ಕೆಲಸ ಮಾಡೋದ ಝಟ್ಪಟ್ ಝಟ್ಪಟ್. ಕೆಲಸ ಸಣ್ಣ ಬಿರಿ ಅನ್ಬೇಕು, ಹಂಗೆ ಕೆಲಸ ಮಾಡ್ಬೇಕು. ಎಲ್ಲಿ ತಿನ್ನ ಒಂದು ನೆನಪಿಗೆ ಭಾಳ ಬರ್ತದೆ. ಗಜ್ಮಾ ಮುಖ್ಯ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ನಂಗೆ ಗಜ್ಮಾ ಮಾಡ್ಬೇಕು. ಆದ್ರೆ ಏನ್ ಮಾಡ್ತೀರಿ, ನನ್ನ ಜೀವನ ನೋಡಿದ್ರೆ ಗಾಂಡು ನಾಲ್ಕು ಪಾಂಡು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇಲ್ಲಿ ಗೋವಾದಾಗ ನೋಡಿದ್ರೆ ಒಂದು ಗಜ್ಮಾ ಸಿಗಲ್ಲ ಆಗ್ಯಾವ.
ಕಾಬ ಇಲ್ಲ, ಕಾಬ ಚಚ್ಚಿಲ್ಲ, ಇಷ್ಟು ವಯಸ್ಸಾದ್ರೂ.
ಗಜ್ಮಾ ಯಾರಿಗೆ ಮಾಡೋದು ನಾವು? ನಮಗೂ ಆಸೆಗಳದಾವ.
ಓದಿದಾಳೆ, ನೀನೇನಾದ್ರೂ ಹ್ಞೂ ಅಂದ್ರೆ.
ಗಜ್ಮಾ ಮಾಡೋ, ಆದ್ರೆ ಏನು ಮಾಡ್ತೀರಿ? ನಮ್ಮ ಹಣೆ ಬರ್ದಾಗ ಗಜ್ಮಾ ಮಾಡೋದು ಬರ್ದಿಲ್ಲ.
ಮಾತಾಡೋಕ್ಕೂ ಬೀಜ ಬೇಕು.
ಗಜ್ಮಾ ಮಾಡೋದು ಬರಂಗಿಲ್ಲ. ಗಜ್ಮಾ ಮುತ್ತೆ ಮಾಡಿದ್ರೆ ಗಜ್ಮಾ ಮಾಡ್ಕೊಂಡು ಊರೇ ಧೂಳು ಎಬ್ಸ್ಯಾನ. ನಮಗೆ ಮಾತ್ರ ಇಲ್ಲಿ ಒಂದು ಇಲ್ಲ ಗಜ್ಮಾ. ಜೀವನ ಭಾಳ ಪರಿಸ್ಥಿತಿ ಭಾಳ ಪರಿಸ್ಥಿತಿ ಭಾಳ ಗಂಭೀರ.
ನಾವ್ಯಾರು ಇದುವರೆಗೂ ಸೆಕ್ಸ್ ಮಾಡಿಲ್ಲ ಅಂತ ಅನ್ಕೋತೀನಿ.
ಕೇಳಕ್ಕೆ ಹೋಗ್ಬೇಡ್ರಿ, ಅಂತ ಬರೀ ಗಂಭೀರ ಪರಿಸ್ಥಿತಿ ಇದೆ.
ಬಂದ್ ಕರೋ ಹಾತ್ ಜೋಡ್ ಕೆ ಮೈ.
ಬರ್ರಿ, ಕೆಲಸ ಮಾಡೋಣ ಸಣ್ಣ ಪೀಳಿಗೆ.
ಆ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟು.
ಹುಟ್ಟಿಂದ ಚಟ್ಟಕ್ಕೆ ಎಷ್ಟಪ್ಪ ಮೆಟ್ಟಿಲು, ಯಾತಕ್ಕೆ ನೀ ಬಂದ?